ವಿಷಯ ಆಧಾರಿತ ರಚನೆ ಕಡ್ಡಾಯ. ಸೂಕ್ತವಾದ ಕನಿಷ್ಠ ಒಂದು ಹಾಡು ನಾಟಕದಲ್ಲಿರಬೇಕು. ಎಂಟು ಪ್ಲಸ್ ಎರಡು ನಿಮಿಷಗಳ ಕಾಲಾವಧಿ. ಕನಿಷ್ಠ ಏಳು ಸ್ಪರ್ಧಿಗಳು, ಗರಿಷ್ಠಕ್ಕೆ ಮಿತಿ ಇಲ್ಲ. ತಂಡದ ಸದಸ್ಯರು ಕಾಲೇಜಿನ ಪ್ರಸ್ತುತ ವಿದ್ಯಾರ್ಥಿಗಳಾಗಿದ್ದು ಗುರುತಿನ ಚೀಟಿ ಹೊಂದಿರತಕ್ಕದ್ದು. ಸುಮ್ಮನೆ ನಿಮ್ಮ ಗಮನಕ್ಕೆ, ಇದು ನಾಟಕಗಳಿಂದ ಯಾರು ಮಾಡ್ತಾ ಇದ್ದಾರೆ ಅದಕ್ಕೆ ಮುಂಚೆನೇ ಅವರಿಗೆ ಗೊತ್ತಿದೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್. ಸೊ ಇಲ್ಲಿ ನಿಮ್ಮ ಗಮನಕ್ಕಾಗಿ ಒಂದು ಬಾರಿ ಓದ್ತಾ ಇದ್ದೇವೆ. ಇದೀಗ ಮೊದಲ ಪ್ರಸ್ತುತಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪೌರಾಡಳಿತ ಕಾರ್ಮಿಕರ ಬಾಳಿನ ಹಾದಿ ನಗರ ಪೂಜೆ. ರಚನೆ, ನಿರ್ದೇಶನ, ವಿನ್ಯಾಸ, ಸಂಗೀತ ಡಾಕ್ಟರ್ ಬೇಲೂರು ರಂಗನಂದನ. ಮುಂದೆ ಯಲಹಂಕ ನಾಗಾರ್ಜುನ ಕಾಲೇಜಿನ ವಿದ್ಯಾರ್ಥಿಗಳು ತಯಾರಾಗಿರಬೇಕು ಅಂತ ಕೇಳ್ಕೊತೇನೆ. ಅದರ ನಂತರ ನ್ಯಾಷನಲ್ ಕಾಲೇಜ್ ಬಸವನಗುಡಿಯ ಕಾಲೇಜಿನವರು.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವಿಜಯನಗರ ಹುಡುಗರು ಬಂದಿವ್ರಿ. ಯಾಕೆ ಅಂತೀರಾ?
ಬೀದಿ ನಾಟಕ ಮಾಡಕ್ಕೆ.
ಯಾವ ನಾಟಕ?
ನಗರ ಪೂಜೆ. ಇದು ಪೌರ ಕಾರ್ಮಿಕರ ಬಾಳಹಾದಿ.
ಈ ನಾಟಕನ ಬರ್ದವರು, ಕಟ್ಟೋರು, ರಚನೆ ಮಾಡಿದವರು ಯಾರು ಅಂತೀರಾ?
ಡಾಕ್ಟರ್ ಬೇಲೂರು ರಘುನಂದನ್. ತೊಳೆಯುವೆವು, ಬಳೆಯುವೆವು, ಸ್ವಚ್ಛತೆ ನಮ್ಮ ಗುರಿಯಣ್ಣ. ಕಸವೆಂದರೆ ಕಸವಲ್ಲ, ಕಸದವರು ನಾವಲ್ಲ, ಕೇಳಿರಣ್ಣ, ಕೇಳಿರಣ್ಣ, ಕೇಳಿರಣ್ಣ. ಉಗಿಯಬೇಡಿ, ತುಮು ತುಮು ಉಗಿಯಬೇಡಿ, ಎಸೆಯಬೇಡಿ, ಹಸಿ ಒಣ ಬೆರೆಸಬೇಡಿ. ಬೆಳಗಾಗಿ ನಾವೆದ್ದು ಮಡಿಲನ್ನು ಹಾಸುತ್ತ ಕಸವನ್ನು ಕೇಳಿದರೆ ಅಸಹ್ಯ ಪಡಬೇಡಿ, ಅಣ್ಣ ಅಸಹ್ಯ ಪಡಬೇಡಿ, ಅಕ್ಕ ಅಸಹ್ಯ ಪಡಬೇಡಿ. ಕಸವೆಂದರೆ ಕಸವಲ್ಲ, ಕಸದವರು ನಾವಲ್ಲ, ಕೇಳಿರಣ್ಣ, ಕೇಳಿರಣ್ಣ. ಪೌರ ಕಾರ್ಮಿಕರು ನಾವು, ನಮಗೂ ಪೌರತ್ವವಿದೆ.
ಮಡದಿ, ಮಕ್ಕಳು, ಮನೆ ಮಂದಿ ಎಲ್ಲ ಇದೇ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ ಕಣ್ರಿ.
ನಮ್ಮ ಹತ್ರ ಆಧಾರ್ ಕಾರ್ಡ್ ಇದೆ ಕಣ್ರಿ.
ನಮ್ಮ ಹತ್ರ ವೋಟರ್ ಐಡಿ ಇದೆ ಕಣ್ರಿ.
ನಾವು ಓಟ್ ಹಾಕ್ತೀವಿ ಕಣ್ರಿ.
ಅಪ್ಪಯ್ಯ, ಅಪ್ಪಯ್ಯ, ಏ ಅಪ್ಪ, ಯಾವಾಗ್ಲೂ ನಿಂದು ಇದೇ ಆಯ್ತು, ಕೆಲ್ಸ ಕೆಲ್ಸ ಅಂತ.
ನಾವು ಕೆಲಸ ಮಾಡದೇ ಇದ್ರೆ ಈ ಊರು ಕೇರಿ ಎಲ್ಲ ನೆಮ್ಮದಿಯಾಗಿರಕ್ ಆಯ್ತದ ಮಗ?
ಏ ಅವೆಲ್ಲ ನಂಗೆ ಗೊತ್ತಿಲ್ಲ. ನಂಗೆ ಆನ್ಲೈನ್ ಕ್ಲಾಸ್ಗೆ ಫೋನ್ ಬೇಕು.
ಈ ಕೊರೋನಾ ಬಂದಾಗಿಂದ ಬರೀ ಕೆಲ್ಸ ಕೆಲ್ಸ ಕೆಲ್ಸ, ದುಡ್ಡಿನ ಮುಖ ಕಾಣ್ಲೇ ಇಲ್ಲ. ಅದು ಸರಿಯೇ, ಎಷ್ಟಾಯ್ತ ಮಗ ಫೋನ್ಗೆ?
ಹತ್ತು ಸಾವಿರ ಅಪ್ಪಯ್ಯ.
ಏನು ಹತ್ತು ಸಾವಿರನ? ಸರಿ, ನೀನ್ ಹೋಗಿ ಓದ್ಕ, ನಾ ಏನೋ ಯೋಚನೆ ಮಾಡ್ತೀನಿ.
ಏ ಯೋಚನೆ ಗೀಚನೆ ಎಲ್ಲ ಇಲ್ಲ, ಈಗೆಲ್ಲ ಸ್ಕೂಲು ಫೋನ್ನಾಗೆ ನಡೀತಿರೋದು. ನಾನೇನ್ ಫೋನ್ ಬೇಕೋ ಬೇಡವೋ? ನಂಗೆ ಫೋನ್ ಬೇಕು ಅಂದ್ರೆ ಬೇಕು, ಆಟೆಯ.
ಏಯ್, ಏನಾಯ್ತು ನಿಂಗೆ? ಕ್ಯಾನ ಬಿಟ್ಟು ಯಾಕೆ ಮೂದೇವಿ ಕೂತಂಗ್ ಕೂತಿದ್ಯಾ? ಏ ಮಾತಾಡು.
ಏನೇ ಮಾತಾಡ್ಲಿ, ಏನ್ ಮಾತಾಡ್ಲಿ?
ಏನ್ ಮಾತಾಡ್ಲಿ ಅಂದ್ರೆ ಗುಂಕಲ್ ಕೂತಂಗ್ ಕೂತಿದ್ಯಲ್ಲ, ಅದ್ನೇ ಮಾತಾಡು.
ಕೆಲ್ಸ ಕಾರ್ಯ ಏನೋ ಬೇಕಾದಂಗಿದೆ, ಗುಡ್ಸಿ ಸಾರ್ಸಿ ತೊಳ್ದು ಬಳ್ದು ಸಾಕಾಗಿದೆ. ಊರವರೆಲ್ಲ ಮನೇಲಿದ್ರು, ನಾವಿನ್ನು ಬೀದಿ ಮೇಲೆ ಇದೀವಿ ಕಣೆ, ಬೀದಿ ಮೇಲೆ ಇದೀವಿ. ಹಣ, ಆಸ್ಪತ್ರೆ, ಔಷಧಿ ಯಾವ ಸೌಲಭ್ಯನೂ ಇಲ್ಲ. ಕಸ ಕಾಲ್ ಕಸ ಮಾಡ್ಕೊಂಡವ್ರೆ ನಮ್ಮನ್ನ.
ದುಡ್ಡು ಕಾಸು ಹೋದ್ರೆ ನೀನು ಬೇಯಿಸಾಕೋಕೆ ಕಾಳು ಕಡ್ಡಿನೇ ಇಲ್ಲ ಅಂತೀನಿ. ಆ ಕ್ಯೂನಲ್ಲಿ ನಿಂತ್ಕೊಂಡು ಊಟದ ಪ್ಯಾಕೆಟ್ ಇಟ್ಕೊಂಡು ತಿನ್ನೋ ಹೊತ್ತಿಗೆ ಜೀವನೇ ಬಾಯಿಗೆ ಬಂದಂಗಾಗಿರ್ತದೆ. ಅದಂಗಿರ್ಲಿ, ಏನಾಯ್ತು ನಿಂಗೆ?
ಮಗ ಬಂದಿತ್ತು, ಅದೆಂತದೋ ಆನ್ಲೈನ್ ಕ್ಲಾಸ್ಗೆ ಫೋನ್ ಬೇಕಂತೆ.
ಅಪ್ಪಯ್ಯ,
ಸ್ಕೂಲ್ಗಳೆಲ್ಲ ಮುಚ್ಕೊಂಡ್ವು, ಆಸ್ಪತ್ರೆಗಳೆಲ್ಲ ತೆರ್ಕೊಂಡ್ವು. ಎಂತ ಕಾಲ ಬಂತಪ್ಪ. ಮನೇನೆ ಸ್ಕೂಲ್ ಅಂತೆ, ಅದು ಫೋನ್ ಬೇಕಂತೆ, ಹತ್ತು ಸಾವಿರ ಆಗುತ್ತಂತೆ.
ಏನಾನ ಮಾಡ್ಲೇಬೇಕು, ತಂದ್ಕೊಟ್ಟಿಲ್ಲ ಅಂದ್ರೆ ಮಗಿ ಓದೋದಾದ್ರೂ ಹೆಂಗೆ? ನಾವಂತೂ ಬೀದಿ ಬೀದಿ ಗುಡಿಸ್ತಿದೀವಿ. ನಮ್ಮ ಮಗಿನಾರ ಇಸ್ಕೂಲ್ಗೆ ಹೋಗಿ ನಾಲ್ಕು ಅಕ್ಷರ ಕಲ್ತು ನಾಲ್ವರ ಮುಂದೆ ಚಂದಾಗಿ ಬಾಳಿದ್ರೆ ನಂಗೂ ನಿಂಗೂ ನೆಮ್ಮದಿ ಅಲ್ವೇ? ನೀನಂತೂ ಬೀದಿ ಬೀದಿ ಗುಡಿಸ್ತಿದ್ಯಾ, ಏನು ಹುಚ್ಚೆ ತೊಳಿತಿದ್ಯಾ, ಸಖತ್ ಗುಂಡೆಗೆ ಬಿದ್ದಿದ್ಯಾ. ನಾನು ಮನೆ ಮನೆ ಕೆಲಸ ಮಾಡ್ದೆ. ನಮ್ಮ ಮಗಿನೂ ಪೊರ್ಕೆ ಹಿಡಿಯೋದ್ ಬೇಡ ಕಣ್ರಿ, ಪೊರ್ಕೆ ಹಿಡಿಯೋದ್ ಬೇಡ.
ಕಡೆ ನಮ್ಮ ಮಗ ಹರಕೆ ಹಿಡಿಯೋದ್ ಬೇಡ, ಅಕ್ಷರ ಹೈಸ್ಕೂಲು ಓದು ಬರಹ ಅಂತ ಹಕ್ಕಿ ತರ ಹಾರಾಡ್ಕೊಂಡಿರ್ಬೇಕು. ಕುತ್ಕ.
ರುದ್ರಿ, ನಿನ್ ತವ ಒಂದ್ ವಿಷಯ ಹೇಳ್ಬೇಕು.
ಅದೇನ್ ಹೇಳು?
ಅದು ನಾಳೆ ಮಗಿಗೆ ಫೋನ್ ತರಕ್ ಹೋಗ್ತಿದೀನಿ
ಐ ಫೋನಾ?
ಕಣೆ. ಗುಂಡಿ ಬೀಳಿದ್ರೆ ತಾನೇ ದುಡ್ಡು ಕೊಡ್ತಾರಂತೆ.
ಏ ನೀನ್ ಗುಂಡಿ ಗಿಳಿಯದ, ನೀನ್ ಗುಂಡಿ ಗಿಳಿಯೋದ್ ನಂಗೆ ಒದ್ದಿನೂ ಇಷ್ಟ ಇಲ್ಲ. ಬೇಕಿದ್ರೆ ನಾನೇ ನಾಲ್ಕು ಮನೆ ಹೆಚ್ಚೆ ಕೆಲಸ ಮಾಡ್ತೀನಿ, ನೀನ್ ಗುಂಡಿ ಗಿಳಿಯೋದ್ ಬೇಡ.
ಏ ರುದ್ರಿ, ಏ ಇದೊಂದ್ಕಿತ ಕಣೆ.
ಏ ತತ್ತಗಿ, ನಿಂದ್ ಯಾವಾಗ್ಲೂ ಇದೇ ಆಯ್ತು.
ಏ ರುದ್ರಿ, ಏ ರುದ್ರಿ, ಇದೊಂದ್ಕಿತ ಹೂವನೆ.
ಏ ಹೇಳ್ತಿಲ್ವಾ ಬೇಡ ಅಂತ?
ಏ ಮೂದೇವಿ, ಇದೊಂದ್ಕಿತ ಹೂವನೆ, ಮಗಿಗೋಸ್ಕರ ಹೂವನೆ. ರುದ್ರಿ, ಒಂದ್ಕಿತ ಹೂವನೆ.
ಮುನಿಯಾ, ಲೋ ಮುನಿಯಾ,
ಬಾರ್ಲ ಬಿರ್ನೆ.
ಹುಷಾರು ಕಣ್ಲಾ, ಈ ಕಾಲದಲ್ಲೂ ಗುಂಡಿ ಗಿಳಿಯ ತಪ್ಪಲಿಲ್ಲ.
ಒಸಿ ಎಣ್ಣೆ ಗಿಣ್ಣೆ ಹಚ್ಕೊಳ್ಳ ಮೈಗೆ.
ಏನ್ ಹಚ್ಕೊಂಡ್ರೆ ಏನೈತ್ ಬಿಡೋಣ, ಆ ಕಟ್ಕೊಂಡಿರೋ ಗುಂಡಿಗಿಳಿದು ಕಕ್ಕಸ್ ತೆಗಿಲೇಬೇಕು. ಜೀವನನೇ ಕಟ್ಕೊಂಡಿದೆ, ಅದನ್ ತೆಗಿಯಕ್ಕೆ ಯಾರೂ ಇಲ್ಲ. ಸರ್ಕಾರ ಇದೆ, ಕೆಲ್ಸ ಮಾಡ್ಸ್ಕೊಳಕ್ಕೆ ಜನರು ಇದ್ದಾರೆ. ನಾಲ್ಕು ಕಾಸು ಸುಣ್ಣ ಕೊಡಿ ಅಂದ್ರೆ ನೋಡ್ತಾರೆ. ಅದು ಸರಿ, ನಾನ್ ಗುಂಡಿ ಗಿಳಿಯಕ್ಕೆ ಯಾಕೆ ಒಪ್ಕೊಂಡೆ ಗೊತ್ತಾ? ಮಗ, ನನ್ ಮಗ ಕಣಣ್ಣ ಇಸ್ಕೂಲ್ಗೆ ಹೋಗ್ತವಳೆ. ಅದೆಂತದು ಆನ್ಲೈನ್ ಕ್ಲಾಸ್ಗೆ ಫೋನ್ ಬೇಕಂತೆ. ನಮ್ ಮಗ ಹೇಳವಳೆ, ಅವಳು ಸಂದಾಗೋದಿ ನಮ್ನ ಚೆನ್ನಾಗಿ ನೋಡ್ಕೊಂತಾಳಂತೆ. ಅವಳು ನಾಲ್ಕು ಅಕ್ಷರ ಕಲ್ತ್ರೆ ಜೀವನ ಪೂರ್ತಿ ಗುಂಡಿಯ ಗಿಡಿಯ ತಪ್ಪದಲ್ವೇನಣ್ಣ? ಅದು ಸರಿ, ನಿಮ್ಗೆ ಎಟ್ ಕೊಟ್ಟಾರು?
ಒಂದ್ ಐದಾರು ಸಾವಿರ ಕೊಡ್ಸೋಣ ಬಿಡ್ಲಾ?
ಏ ಐದಾರು ಸಾವಿರಕ್ಕೆ ಯಾವ ಫೋನ್ ಬರ್ತದೆ? ಅದು ಮಗಿ ಓದೋದಂತು ಬರ್ತದೇನ್ರಿ? ಬರ್ತದ?
ಬರಲ್ಲ ಬರಲ್ಲ.
ಒಂದ್ ಕೆಲ್ಸ ಮಾಡೋಣ, ನನ್ ಕೂಲಿನೂ ಇವ್ನಿಗೆ ಕೊಟ್ಬಿಡು, ಮಗ ಓದ್ಕೊಂಡು ಸಂದಕ್ಕಿರ್ಲಿ.
ಸರಿ ಸರಿ, ಅಡಿ ಕ್ಯಾಮೆ ಮಾಡೋಣ.
ಹಾ.
ಮುನಿಯಾ, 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 ಏನಾಯ್ತಾ? ಏನಾಯ್ತಾ ಮುನಿಯಾ?
ರೀ, ರೀ, ಏನಾಯ್ತು ನಿಮ್ಗೆ? ರೀ, ಎದ್ದೇಳ್ರಿ, ಎದ್ದೇಳ್ರಿ.
ಪೌರ ಕಾರ್ಮಿಕರು ನಾವು,
ನಮಗೂ ಪೌರತ್ವವಿದೆ.
ಚೇಂಬರ್ ಗುಂಡಿಗೆ ಇಳಿಬೇಕಾ?
ಸತ್ತವರೆಷ್ಟು, ಬದುಕುಳಿದವರು ರೋಗ, ಹಿಂಸೆ, ನೋವು, ಸಂಕಟ.
ನಿಮಗೆ ಗೊತ್ತಾ, ಪಿರಿಯಾಪಟ್ಟಣದಲ್ಲಿ ಚೇಂಬರ್ ಗುಂಡಿಗೆ ಇಳಿದು ಒಬ್ಬ ಪೌರ ಕಾರ್ಮಿಕ ಸತ್ತೋದ.
ಇನ್ನು ಎಷ್ಟ್ ದಿವಸ ಅಂತ ನಾವ್ ಇದನ್ನೆಲ್ಲ ಸಹಿಸ್ಕೋಬೇಕು? ನಂಗೂ ಬುಕ್ ಬೇಕು, ಪೆನ್ ಬೇಕು.
ಇಲ್ಲಿ ಬಂದು ನಿಂತರು. ಜನಜಂಗುಳಿ ಮಧ್ಯದಲ್ಲಿ ನೂರು ಭಾವ ಬಿತ್ತರು. Hi everyone, good evening. Namaste.
ಎಲ್ಲ ಸೇರೋ ಉದ್ದೇಶ ಅಂತ ಗೊತ್ತಾ ನಿಮ್ಗೆ? ನಮ್ಮ ಭಾರತದ ಬಗ್ಗೆ ತಿಳ್ಕೊಳ್ಳೋಣ ಅಂತ ಬಂದಿದೀವಿ.
ಸೊ ನಿಮಗೆಲ್ಲರಿಗೂ ಯೂನಿಟಿ ಇನ್ ಡೈವರ್ಸಿಟಿ ಅಂದ್ರೆ ಗೊತ್ತಾ? ಈ ಐದು ಬೆರಳುಗಳು ನೋಡಿ, ಎಲ್ಲ ಸಮವಾಗಿದ್ಯಾ? ಅದೇ ತರ ನಮ್ಮ ದೇಶದಲ್ಲಿ ಪ್ರತಿಯೊಂದು ರಾಜ್ಯ, ಜಿಲ್ಲೆ ಮತ್ತು ತಾಲೂಕಿನಲ್ಲಿ ವೆರೈಟೀಸ್ ಆಫ್ ಕಲ್ಚರ್ಸ್ ಇದೆ, ಡಿಫ್ರೆಂಟ್ ಲ್ಯಾಂಗ್ವೇಜಸ್ ಇದೆ, ವೆರೈಟೀಸ್ ಆಫ್ ಫುಡ್ಸ್ ಇದೆ. ಇದೆಲ್ಲಾದ್ರೂ ಮಧ್ಯ ನಮ್ ಜನಗಳು ನೆಮ್ಮದಿಯಾಗಿ ಬದುಕ್ತಾ ಇದ್ದಾರಾ? ಅದಕ್ಕೆ ಹೇಳೋದು, India is one nation, many world. ಏನ್ ಹೇಳಿ?
ಓ ಅಣ್ಣ, ಏನ್ ನಿಮ್ ದೇಶ ಅಷ್ಟೊಂದು? ಹುಡುಗಂಗೆ ಅರ್ಥ ಆಗಿಲ್ಲ ಅನ್ಸುತ್ತೆ, ನಾನು ಅರ್ಥ ಮಾಡಿಸ್ತೀನಿ.
ಹತ್ತಾರು ದೇಶವ ಸುತ್ತಿ ಬಂದರು, ಭಾರತವೇ ಎಂದಿಗೂ ಬೆಸ್ಟು ಎಂದರು.
ಜೋಸೆಫ್, ಭಾಗ್ಯ, ಪವನ್ ಶರ್ಮಾ, ಅರ್ಚನಾ ಪಟೇಲ್,
ಮೋಹನ್,
ಸ್ಟೆಲ್ಲಾ, ಮೊಹಮ್ಮದ್,
ಭರತ.
ಸೌಹಾರ್ದತೆಯ ಸಹಬಾಳ್ವೆಯ ವಿಶ್ವಕ್ಕೆ ಹೇಳಿಕೊಟ್ಟವರು.
ಓ ಅಣ್ಣ, ಹಾಡೆಲ್ಲ ಏನೋ ಚೆನ್ನಾಗೇ ಆಡ್ತೀರಾ, ಆದ್ರೆ ಇದೇ ದೇಶದಲ್ಲಿ ನಮ್ ಜನ ಜಾತಿ, ಮತ, ಧರ್ಮ ಅಂತೆಲ್ಲ ಕಿತ್ತಾಡ್ತಾರಲ್ಲ, ಅವಾಗೆಲ್ಲ ಏನ್ ಹೇಳ್ತೀರಾ?
ಅಣ್ಣ, ನಮ್ ದೇಶ ಒಂದೇ, ಆದರೆ ಹಲವಾರು ಧರ್ಮಗಳ ನೆಲೆಬೀಡು. ಹಿಂದೂ, ಮುಸಲ್ಮಾನ, ಕ್ರಿಶ್ಚಿಯನ್,
ಜೈನ, ಬುದ್ಧ, ಸಿಕ್ಕಿಸಂ.
ಹೀಗೆ ಎಲ್ಲಾ ಧರ್ಮಗಳ ಉದ್ದೇಶ ಒಂದೇ, ಅದು ಮಾನವೀಯತೆ. ಹೀಗೆ ಎಲ್ಲಾ ಧರ್ಮಗಳ ಉದ್ದೇಶ ಒಂದೇ, ಅದು ಮಾನವೀಯತೆ. ನಮ್ಮ ರಸಋಷಿಗಳ.
ಕಣ್ಣಿಗೆ ಕಾಣೋ ದೇವರು.
ಎಲ್ಲ ರೆಡಿನಾ? ನಾಟಕ ನಾಟಕ ಬೀದಿ ನಾಟಕ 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 ಬೀದಿ ನಾಟಕ ಮಾಡುವೆವು ನಾವು ಬೀದಿ ನಾಟಕ. ನೋಡಿರಿ ಕೇಳಿರಿ ಬೀದಿ ನಾಟಕ. ನಾಟಕ ನಾಟಕ ಬೀದಿ ನಾಟಕ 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 ಬೀದಿ ನಾಟಕ. ಆದ್ರೆ ಯಾವ ವಿಷಯದ ಕುರಿತು ಮಾಡೋದು ಬೀದಿ ನಾಟಕ? ಸಾಮಾಜಿಕ ವಿಚಾರನ, ಸಮಾನತೆನ ಅಥವಾ ಭ್ರಷ್ಟತೆ? ಯಾವ ವಿಷಯ ತಗೊಳ್ಳೋದು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ.
ಈ ಸಂಬಂಧ ಅನ್ನೋದು ದೊಡ್ಡದು ಕಣ.
ಈ ಸಂಬಂಧ ಅನ್ನೋದು ದೊಡ್ಡದು. ಮನುಷ್ಯನ ಸುತ್ತ ಅವೆಷ್ಟು ಸಂಬಂಧಗಳಿವೆ? ಅಪ್ಪ, ಅಮ್ಮ, ಚಿಕ್ಕಮ್ಮ, ಚಿಕ್ಕಪ್ಪ, ದೊಡಮ್ಮ, ದೊಡಪ್ಪ, ಅತ್ತೆ, ಮಾವ, ಅಣ್ಣ, ತಮ್ಮ, ಅಕ್ಕ, ತಂಗಿ. ಅದರಲ್ಲೂ ಅಪ್ಪ ಅಮ್ಮ ಅಂತೂ ನಮ್ ಕಣ್ಮುಂದೆ ಇರೋ ದೇವ್ರು. ಹೀಗಂತ ಯಾರು ಹೇಳಿ ಹೇಳಿದ್ದು?
ಯಾರು?
ಅದೇ ನಮ್ ಗಣೇಶ. ಶರಣು ಶರಣು ಅಯ್ಯ ಗಣನಾಯಕ, ನಮ್ಮ ಕರುಣದಿಂದಲೇ ಕಾಯೋ ಗಣನಾಯಕ. ಶರಣು ಶರಣು ಅಯ್ಯ ಗಣನಾಯಕ, ನಮ್ಮ ಕರುಣದಿಂದಲೇ ಕಾಯೋ ಗಣನಾಯಕ. ಮೂರು ಲೋಕ ಸುತ್ತಿ ಬರುವ ಗಣನಾಯಕ, ವಿದ್ಯೆಗೆ ಅಧಿಪತಿ ಗಣನಾಯಕ. ಮೂರು ಲೋಕ ಸುತ್ತಿ ಬರುವ ಗಣನಾಯಕ, ನಮ್ಮ ವಿದ್ಯೆಗೆ ಅಧಿಪತಿ ಗಣನಾಯಕ. ಮೂರು ಲೋಕ ಸುತ್ತಿ ಬನ್ನಿ ಮಕ್ಕಳೇ, ಆಗ ಲೋಕ
ಮೂರು ಲೋಕ ಸುತ್ತಿ ಬಂದ ಷಣ್ಮುಖ, ತಂದೆ ತಾಯಿಯನ್ನೇ ಸುತ್ತಿ ಬಂದ ಗಜಮುಖ.
ಶರಣು ಶರಣು ಅಯ್ಯ ಗಣನಾಯಕ, ನಮ್ಮ ಕರುಣದಿಂದಲೇ ಕಾಯೋ ಗಣನಾಯಕ. ಹೀಗೆ ವಿದ್ಯೆಗೆ ಅಧಿಪತಿಯಾಗಿರೋ ನಮ್ಮ ಗಣೇಶನೇ ಇಡೀ ಜಗತ್ತಿಗೆ ಸಾಕ. ತಂದೆ ತಾಯಿನೇ ನಮ್ಮ ಪಾಲಿನ ದೇವರು, ಜಗತ್ತು ಅಂತ. ಆದ್ರೆ ಈ ಕಾಲದಲ್ಲಿ ಹೆತ್ತ ಅಪ್ಪ ಅಮ್ಮನೇ ಹೊಡೆದಾಕ್ತಾ ಇದ್ದಾರೆ.
ಅರೆ, ಇವರು ನಮ್ ತಾತ ಅಲ್ವಾ? ತಾತ, ತಾತ.
ರವಿ, ಚೆನ್ನಾಗಿದ್ದೇನಪ್ಪ? ನಿಮ್ಮಪ್ಪ ಹೇಗಿದ್ದಾರೆ? ಚೆನ್ನಾಗಿದ್ದಾರಾ?
ಹ್ಞೂ ತಾತ, ಚೆನ್ನಾಗಿದ್ದಾರೆ. ಆದ್ರೆ ನೀನು ಈ ಬೀದಿಯಲ್ಲಿ ಏನ್ ಮಾಡ್ತಾ ಇದ್ದೀಯ ತಾತ?
ಮಕ್ಳು ತಮ್ಮ ತಂದೆ ತಾಯಿನ ಹೊರಗಾಕ್ದಾಗ ವಯಸ್ಸಾದವ್ರಿಗೆ ಬೀದಿನ ಅಲ್ವಾ ದಿಕ್ಕು?
ಸರಿ ತಾತ, ಬಾ ಮನೆಗೆ ಹೋಗೋಣ.
ಇಲ್ಲ, ನೀನು ಹೋಗು ರವಿ, ನಿಮ್ಮಪ್ಪ ಬೈತಾನೆ, ನಾನು ಬರಲ್ಲ.
ಬಾ ತಾತ, ಅಪ್ಪ ಹತ್ರ ನಾನು ಮಾತಾಡ್ತೀನಿ.
ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತೆ
ಈ ಜಗದಲ್ಲಿ ಕಾಣೋ ತಂದೆ ತಾಯಿಯ ಕಳಕೊಂಡ ಮ್ಯಾಲೆ ಮತ್ತೆ ಬರುವರೇನೋ,
ತಮ್ಮ ಮರಳಿ ಬರುವರೇನು, ತಮ್ಮ ಮರಳಿ ಬರುವರೇನು.
ಬಾ ತಾತ, ಹೋಗೋಣ.
ಹೇ ರವಿ, ಮುಂಜಾನೆ ಕರ್ಕೊಂಬಂದೆ.
ಅಪ್ಪ, ಇವರು ನಿಮ್ಮಪ್ಪ, ನಿನ್ನ ಸಾಕ್ ಬೆಳೆಸಿದ ಅಪ್ಪ.
ನನ್ನ ಅಪ್ಪನೇ ನನ್ನ ಮಗ ಒಂದೇನಲ್ಲ, ಅವನೇ ನೋಡ್ಕೊಳಕ್ ಹೇಳು.
ಮುಚ್ಚು ಬಾಯಿ. ತಂದೆ ತಾಯಿ ತಮ್ಗೆ ಎಷ್ಟೇ ಮಕ್ಳಿರ್ಲಿ ಅವ್ರಿಗೆ ಸಮಾನವಾದ ಪ್ರೀತಿ ಕೊಟ್ಟು ಬೆಳೆಸ್ತಾರೆ. ಅದೇ ಬೆಳ್ದಿನ ಮಕ್ಳು ಮ ತಂದೆ ತಾಯಿ ನೋಡ್ಕೊಳಕ್ಕಾಗ್ದೆ ನೀನ್ ನೋಡ್ಕೊ ನೀನ್ ನೋಡ್ಕೊ ಅಂತ ಜಗಳ ಆಡ್ ಸಾಯ್ತೀರಾ? ಥೂ!
ಅದೆಲ್ಲ ಹಳೆ ಕತೆ, ನಂಗೆ ಹಿಂಗ್ ನೋಡ್ಕೊಳಕ್ಕಾಗಲ್ಲ. ಓ ಇಲ್ಲ.
ಅಪ್ಪ ಸಾಕ್ ನಿಲ್ಸಪ್ಪ. ಜೀವನ ಅನ್ನೋದು ಚಕ್ರ ಇದ್ದಾಗೆ. ಇವತ್ತು ನೀನು ನಿಮ್ಮಪ್ಪ ಮಾಡ್ದಂಗೆ ನಾಳೆ ಒಂದಿನ ನಾನ್ ನಿನ್ ಮಾಡಿದ್ರೆ ಏನ್ ಮಾಡ್ತೀಯಾ? ಇದು ಕಲಿಯುಗ ಅಪ್ಪ, ಕಲಿಯುಗ. ಬದುಕನ್ನೋದು ದೋಸೆ ತಿರ್ಬಾಗ್ದಾಗೆ. ಇವತ್ತು ನೀವು ನಿಮ್ಮ ಹೆತ್ತ ತಂದೆ ತಾಯಿನ ಮನೆಯಿಂದ ಹೊರಹಾಕಿದ್ರೆ ನಾಳೆ ಒಂದಿನ ನೀವು ಇಲ್ಲಿ ಬರ್ದೇ ಬರ್ಲೇಬೇಕಾಗುತ್ತೆ.
ಹಿರಿಯರನ್ನ ಗೌರವಿಸಿ, ವಯಸ್ಸಾದ ಕಾಲದಲ್ಲಿ ಆಸರೆಯಾಗಿ. ವಯಸ್ಸು ಮಾಗಿದೆ, ಬೆನ್ನು ಬಾಗಿದೆ, ಆಸರೆ ಬೇಕೇ ಬೇಕಿದೆ.
ಹೆತ್ತ ತಂದೆ ತಾಯಿ ಋಣನ ತೀರ್ಸಕ್ಕಾಗಲ್ಲ ಅಂತಾರೆ, ಆದ್ರೆ ಕೊನೆಗಾಲದಲ್ಲಾದ್ರೂ ಅವ್ರ ಜೊತೆಗಿದ್ದು ಋಣಮುಕ್ತರಾಗಿ.
ನಮ್ಮ ಬಾಳಿನ ನಂದಾದೀಪ ನಮ್ಮನ್ನು ಹೆತ್ತವರು, ಅವರ ಬಾಳಲಿ ಆಸರೆ ಆಗದೆ ಮಕ್ಕಳು ಉಳಿವಾರು. ತಾಯಿಯ ಮನವ ನೋಯಿಸದೆ ನೀವು ಬಾಳಬೇಕಯ್ಯ, ತಂದೆಗೆ ಊರು ಗೋಲಾಗಿ ಬದುಕಬೇಕಯ್ಯ, ನೀವು ಬದುಕಬೇಕಯ್ಯ.
ಅಯ್ಯೋ, ಈ ಪುಟ್ಟ ಸೊಸೆ ಬಂದು ನನ್ನ ಮಗನಿಂದ ನನ್ನೇ ದೂರ ಮಾಡ್ಬಿಟ್ಟಿದ್ದಾಳೆ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲಪ್ಪ.
ಮಾರಿ ತಂದನ ಮಣ್ಣ ಹೋಗಿ ತನ್ನ ತಾಯ ಕರಳಗೋದ, ತನ್ನ ತಾಯ ಕರಳಗೋದ, ತನ್ನ ತಾಯ ಕರಳಗೋದ.
ಈ ನನ್ ಗಂಡ ಯಾವಾಗ ನೋಡಿದವ್ರು ಅಮ್ಮನ್ ಸೆಲ್ ಹಿಡ್ಕೊಂಡೇ ಇರ್ತಾನೆ. ನಮ್ಮಪ್ಪ ಅದೆಂತ ಮನೆ ಗಂಡ ದೂರ ನನ್ನ.
ನೀನ್ ಈ ಮನೆಗ್ ಬರಕ್ಕೆ ಪುಣ್ಯ ಮಾಡಿರ್ಬೇಕು.
ಓ
ಅಮ್ಮ, ಸಾಕ್ ಮುಚ್ಚು ಬಾಯಿ. ಯಾವಾಗ ನೋಡಿದ್ರು ಒಟ ಒಟ ಅಂತ ಇರ್ತೀಯ. ಇಬ್ರು ಸೇರ್ಕೊಂಡ್ ಜಗಳ ನನ್ ಕೈಯಲ್ಲಿ ಸಾಕಾಗಿದೆ. ಹೆಂಗೂ ನಿಂಗ್ ವಯಸ್ಸಾಗಿದೆ, ಬಾ ಪಕ್ಕದೂರಲ್ಲಿರೋ ವೃದ್ಧಾಶ್ರಮಕ್ಕೆ ಸೇರ್ಸ್ಬಿಡ್ತೀನಿ.
ಏನೋ ನನ್ನ ವೃದ್ಧಾಶ್ರಮಕ್ಕೆ ಸೇರಿಸ್ತೀಯ? ಥೂ, ನಿನ್ ಬಾಯಿಗೆ ನನ್ನ ಹಳೆ ಎಕಡ ಸಿಗಾಕ. ನಾನು ನಿಮ್ಮಪ್ಪ ಬೆವರು ಸುರಿಸಿ ಕಟ್ಟಿದ ಮನೆ ಇದು, ನನ್ನೇ ಇಲ್ಲಿಂದ ಹೊರಗಾಕ್ತೀಯ?
ಸರಿ, ನೀನ್ ಚೆನ್ನಾಗಿರ್ಬೇಕು, ನೀನ್ ಚೆನ್ನಾಗಿರ್ಬೇಕು, ನಾನೇ ಹೋಗ್ತೀನಿ.
ಕೆಲವು ದಿನಗಳ ನಂತರ.
ವೃದ್ಧಾಶ್ರಮದಿಂದ ಪತ್ರ ಬಂದಿದೆ, ನಮ್ ತಾಯಿ ಹುಷಾರಿಲ್ಲ, ನಾನು ಈ ಕೂಡಲೇ ಹೋಗ್ಬೇಕು.
ಒಂದ್ ತುತ್ತು ತಿನ್ಕೊಂಡು ಹೋಗ್ರಿ.
ತುತ್ತು ಕೊಟ್ಟವಳು ಅಲ್ಲಿ ಪ್ರಾಣ ಬಿಡ್ಬೇಕಾದ್ರೆ ಈ ತುತ್ತು ನನ್ ಗಂಟಲ್ಲಿ ಹೇಗೆ ಇಳಿಯುತ್ತೆ? ಅಮ್ಮ, ಅಮ್ಮ.
ಬಂದೇನಪ್ಪ? ಈ ವೃದ್ಧಾಶ್ರಮದಲ್ಲಿ ಫ್ಯಾನ್ ಸರಿ ಇಲ್ಲ, ಮತ್ತೆ ಮಲ್ಗೋದಕ್ಕೆ ಮಂಚ ಇಲ್ಲ, ಅದೆರಡನ್ನೂ ಸರಿ ಮಾಡಿಸ್ಬಿಡಪ್ಪ. ಇದು ನನ್ನ ಕೊನೆ ಆಸೆ.
ಅಮ್ಮ, ನಿನ್ಗೇನಾಗಲ್ಲ. ಹೌದು, ಈ ಸಮಯದಲ್ಲಿ ನಿನ್ಗೆ ಯಾಕೆ ಈ ವೃದ್ಧಾಶ್ರಮದ ಚಿಂತೆ?
ಅಯ್ಯೋ, ನಾನು ಹಿಂಗೋ ಇಲ್ಲಿ ಬದುಕ್ಬಿಟ್ಟೆ, ಆದ್ರೆ ಮುಂದೊಂದಿನ ನೀನು ಇಲ್ಲಿ ಬರ್ಬೇಕಲ್ಲ.
ಸೊಸೆ ತಾನ್ ಮೆಟ್ಟಿದ ಮನೆಗೆ ಹೋದ್ಮೇಲೆ ತಮ್ಮ ಅತ್ತೆ ಮಾವನ ಅಪ್ಪ ಅಮ್ಮ ರೀತಿ ತರ ನೋಡಿದ್ರೆ ಈ ತರ ಆಗದೇ ಇಲ್ಲ. ಅದೇ ಗಂಡ ತನ್ನ ಹೆಂಡತಿ ಮಾತು ಕೇಳ್ಕೊಂಡು ಈ ತರ ಎತ್ತನ್ನ ವೃದ್ಧಾಶ್ರಮ ಕಳ್ಸಿದ್ರೆ ಯಾನ್ಯ ನೀವೇ ಹೇಳಿ. ತಿಳಿಬೇಡಿ ನನ್ನ ತಮ್ಮ, ಬಾಳ ದಿನ ಸಾಕಿ ಹಡೆದವ್ವನ, ಬಾಳ ದಿನ ಸಾಕಿ ಹಡೆದವ್ನ ಬೈದಾಳ, ಬಾಳ ಮರುಗ್ಯಾಳ ಮನದಾಗ, ಬಾಳ ಮರುಗ್ಯಾಳ ಮನದಾಗ.
ತಂದೆ ತಾಯಿ ವಯಸ್ಸಾದ ಕಾಲದಲ್ಲಿ ಮಕ್ಕಳು ಈ ಜೊತೆಗಿದ್ರೆ ಈ ಊರ್ಗೋಲ್ ಯಾಕೆ?
ಪ್ರತಿಯೊಂದು ಮಗುವಿಗೂ ತಾಯಿಯ ಮಡಿಲು, ಅಪ್ಪನ ಹೆಗಲು ತುಂಬಾ ಮುಖ್ಯ.
ಅಮ್ಮನ ಮಡಿ ಅಮ್ಮನ ಮಡಿಲು ಜೀವ ಕೊಟ್ರೆ
ಅಪ್ಪನ ಹೆಗಲು ಜೀವನ ಕೊಡುತ್ತೆ.
ಜೀವ ಜೀವನ ಕೊಟ್ಟ ಅಪ್ಪ ಅಮ್ಮನೇ ಮಕ್ಕಳು ವಯಸ್ಸಾದ ಕಲ್ಸಿಗೆ
ವೃದ್ಧಾಶ್ರಮಕ್ಕೆ. ರೀ ರೀ, ಮಗು ಹುಷಾರಿಲ್ಲ ರೀ, ಬೇಗ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು. ನಮ್ಮ ಪ್ರಾಣ ಕೊಡೋದು ಸರಿ, ನಮ್ಮ ಮಗುನ ಉಳ್ಸ್ಕೋಬೇಕ್ರಿ.
ಆದ್ರೆ ಅದೇ ತಂದೆಗೆ ಹುಷಾರಿಲ್ಲದೆ ಇದ್ದಾಗ
ಯಾವಾಗ ನೋಡಿದ್ರೆ ಕೆಮ್ತಿರ್ತಾನೆ. ನಾನು ದುಡಿಯೋದೆಲ್ಲ ನಮ್ಮ ಅಪ್ಪನ ಹಾಸ್ಪಿಟ್ಲಿಗೆ ಸರಿ ಹೋಗುತ್ತೆ.
ಅಂತ ಅಸಡ್ಡೆ ಮಾಡ್ತಾರೆ.
ಕರ್ಮ.
ಈ ಕಳ್ಳ.
ತಂದೆ ಮಗು ನಾಡ್ಸುವಾಗ ಮೇಲೆ ಎಸಿತಾನೆ.
ಆದ್ರೂ ಆ ಮಗು ನಗುತ್ತೆ, ಯಾಕೆ ಗೊತ್ತಾ?
ನಮ್ಮ ಅಪ್ಪ ಇದ್ದೇ ಇರ್ತಾನೋ ಧೈರ್ಯದಿಂದ.
ಆದ್ರೆ ಅದೇ ಮಕ್ಕಳು ಬೆಳೆದ ನಿಂತ ಮೇಲೆ ತಮ್ಮ ತಂದೆ ತಾಯಿನ ಕೈ ಬಿಡ್ತಾರೆ.
ಅಯ್ಯೋ, ಈ ದುಡ್ಡೆಲ್ಲ ಬಚ್ಚಿಡ್ಬೇಕಲ್ಲ. ಈ ನನ್ ಕುಡ್ಕ ಗಂಡ ಏನಾನ ಬಂದ್ಬಿಟ್ರೆ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಾನೆ.
ತನ್ನ ಗಂಡ ಅದೆಷ್ಟೇ ಕುಡ್ಕ ಆಗಿರ್ಲಿ ಕೆಡುಕ ಆಗಿರ್ಲಿ, ತಾಯಿ ತನ್ನ ಮಕ್ಕಳನ್ನ ಸಾಕೋಕೆ ಅಂತ ದುಡ್ಡು ತನ್ನ ದುಡ್ಡನ್ನ ಸಕ್ರೆ ಡಬ್ಬದಲ್ಲೋ ಸಾಸಿವೆ ಡಬ್ಬದಲ್ಲೋ ಬಚ್ಚಿಟ್ಟು ಕೂಡಿಟ್ಟು ಮಕ್ಕಳನ್ನ ಬೆಳೆಸ್ತಾರೆ. ಆದ್ರೆ ಅದೇ ಮಕ್ಳು ಬೆಳೆದ್ ನಿಂತ ಮೇಲೆ
ಅಮ್ಮ, ಈ ಪತ್ರದಲ್ಲಿ ನೀನ್ ನೆನಪಿಟ್ಟೋತಮ್ಮ.
ಏ ಇಲ್ಲ, ನೀ ಅಮ್ಮ, ಇಲ್ಲ ನೀನು.
ಇದು
ಆದ್ರೆ ಅದೇ ಮಕ್ಕಳು ಬೆಳೆದ ನಿಂತ ಮೇಲೆ ತಮ್ಮ ತಾಯಿ ಪ್ರಾಣ ಲೆಕ್ಕಿಸದೆ ಆಸ್ತಿಗೋಸ್ಕರ ಬಕಪಕ್ಷಿಗಳ ಕಾಯ್ತಾ ಇರ್ತಾರೆ.
ಹಲೋ ಹಲೋ ಅಮ್ಮ, ಅಮ್ಮ ನಿಂಗೆ ಎಷ್ಟು ಸತಿ ಹೇಳ್ಬೇಕಮ್ಮ, ನಾನು ಕೆಲಸದಲ್ಲಿ ಇರ್ಬೇಕಾದ್ರೆ ಕಾಲ್ ಮಾಡಬೇಡ ಅಂತ. ಇಡು ಕಾಲ್, ನಾನು ಬ್ಯುಸಿ ಇದ್ದೀನಿ.
ವಯಸ್ಸಾದ ತಂದೆ ತಾಯಿ ಹತ್ರ ಮಾತಾಡೋಕ್ಕೆ ಮಕ್ಕಳು ಬಿಡುವೇ ಸಿಗಲ್ಲ. ಅದೇ ಅಪ್ಪ ಅಮ್ಮ ಆದ್ಮೇಲೆ ಮಾತ್ರ ವಾಟ್ಸಪ್ ಸ್ಟೇಟಸ್ ಅಲ್ಲಿ ಮಿಸ್ you dad.
ನಾನಕು ಪ್ರೇಮತೋ ಅಂತ ಸ್ಟೇಟಸ್ ಹಾಕ್ತಾರೆ.
ಮಿಸ್ you ಅಮ್ಮ, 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 I miss you ಅಂತಾರೆ.
ಅಮ್ಮ ಅಪ್ಪ ಇರೋವರೆಗೂ ಅವ್ರ ವ್ಯಕ್ತಿತ್ವ ಏನು ಅಂತ ನಮ್ಗೆ ಅರಿವಾಗಲ್ಲ. ಅವ್ರು ಹೋದ್ಮೇಲೆ ಅರಿವಾದ್ರೇನು ಪ್ರಯೋಜನ ಇಲ್ಲ.
ತಂದೆ ತಾಯಿ ಹೋದ್ಮೇಲೆ ಅವ್ರ ತಿಥಿನ ದಾಮ್ ಧೂಮ್ ಅಂತ ಮಾಡೋ ಬದಲು ಅವ್ರು ಇರುವಾಗ ಅವ್ರಿಗೆ ಒಂದ್ ತುತ್ತು ಅನ್ನ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ಳಿ.
ಅಪ್ಪ ಅಮ್ಮ ತಮ್ಮ ಮಕ್ಕಳನ್ನ ರಾಜ್ಕುಮಾರರಂತೆ ನೋಡ್ಕೊಂಡಿರ್ತಾರೆ. ಹಾಗಿದ್ರೆ ನೀವು ಕೂಡ ಅವನ್ನ ರಾಜರಂತೆ ನೋಡ್ಕೊಬೇಕಲ್ವಾ?
ಈ ಸಮಾಜದಲ್ಲಿ ಎಲ್ಲಿವರೆಗೂ ವೃದ್ಧಾಶ್ರಮ ಕಡಿಮೆ ಆಗಲ್ವೋ ಅಲ್ಲಿವರೆಗೂ ನಮ್ಮ ಸಮಾಜದ ಆರೋಗ್ಯ ಹೀಗೆ ಇರುತ್ತೆ.
ತಂದೆ ತಾಯಿ ತಮ್ಮ ಬದುಕನ್ನೇ ತೆಗೆದು ಮಕ್ಕಳು ಸಾಕ್ತಾರೆ. ಅದಕ್ಕೆ
ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣೋ ದೇವರು, ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣೋ ದೇವರು. ನಾವು ಮಾಡಿದ ಬೀದಿ ನಾಟಕದ ಉದ್ದೇಶ ಏನು ಅಂತ ನಿಮ್ಗೆಲ್ರಿಗೂ ಗೊತ್ತಾಗಿರ್ಬೇಕು. ಹಾಗಿದ್ರೆ ಎಲ್ಲ ನಮ್ ಜೊತೆ ಹೇಳಿ, ಒಟ್ಟಿಗೆ ಹೇಳಿ. ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣೋ ದೇವರು, ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣೋ ದೇವರು.
ಅವರ ವಯಸ್ಸಾದ ಕಾಲಕ್ಕೆ ಆಸರೆಯಾಗಿ
ವೃದ್ಧಾಶ್ರಮಗಳನ್ನ ಮುಚ್ಚಿಸಿ, ಸಂಬಂಧಗಳನ್ನ ಉಳಿಸಿ.
ಸಂಬಂಧಗಳನ್ನ ಉಳಿಸಿ.